ಇಡ್ಲಿ ಕಳ್ಸಿದ್ದೆ.
ಇಲ್ಲಿಗೆನಾ? ಇಲ್ಲಿಗೆ ತರಿಸಿದ್ರಾ?
ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. Good morning, welcome back to my channel Khushi happy mood vlogs in Kannada. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ.
ಫೋನು.
ಮಾಡಿ ತೋರ್ಸಕ್ಕೆ.
ಹ್ಞೂ
ಹ್ಞೂ, ತೋರ್ಸಮ್ಮ, ಇದೇನಂತೆ ಕುಮಾರಣ್ಣ.
ಹ್ಞೂ ಏನು ಮಮ್ಮ,
ಅದೇ ಈಗ ಎರಡು ಮೋಟ್ರ್ ಆನ್ ಆಗಿರೋದು.
ಈಗ ಎರಡು ಬರ್ತಾವ?
ಹ್ಞೂ, ಎರಡು ಬರ್ತಾರೆ. ಅದಕ್ಕೆ ಆ ಸ್ಪ್ರಿಂಕ್ಲರು ಇದಕ್ಕೆ ಡ್ರಿಪ್ಗೆ ಎಲ್ಲ ಬಿಟ್ಟಿರೋದು.
ಮೂ ಎಲ್ಲ ಬಿಟ್ಟು ನೋಡ್ಬೇಕಿತ್ತು, ಎಲ್ಲ ಬತ್ತೈತೇನೋ.
ಎಲ್ಲ ಸ್ಪ್ರಿಂಕ್ಲರ್ ಬರಲ್ಲ, ಎಲ್ಲ ಸ್ಪ್ರಿಂಕ್ಲರ್ ಬರಲ್ಲ.
ಹಾಂ,
ಪವರ್ ಪ್ರೆಷರ್ ಬರವಾ?
ಅಲ್ಲ ಎರಡು ಬಿಟ್ಟಿದ್ದೀನಿ ಅಂದಲ್ಲ,
ಅದು ಇದು ಎರಡು ಲೈನ್ ಬಿಟ್ಟಿದ್ದೀನಿ. ಮೋಟ್ರ್ ಎರಡು ಆನ್ ಮಾಡಿರೋದು.
ಅದೇ ನಾನೇ
ಒಂದು ಕಾಲು ಇಂಚು, ಅದು ಎರಡು ಇಂಚು, ಮೂರು ಮೂರು ಕಾಲು ಇಂಚು.
ಅದೇ ಇವಾಗ ಎರಡು ಮೋಟ್ರ್ ಬಿಟ್ಟಿದ್ದೀನಿ ಅಂದಲ್ಲ, ನಾಲ್ಕು ಬಿಟ್ಟು ನೋಡಿ ಹೆಂಗೆ ಬರುತ್ತೆ.
ಬಿಟ್ಟವ ನಾಲ್ಕು ಬಿಟ್ಟರೆ ಇಷ್ಟು ಬರೋದು, ತಿರ್ಗೋದೇ ಇಲ್ಲ, ತುಂಬ ಅಲ್ಲೇ ಉಗಿತಾರೆ.
ಬಿಟ್ಟ ನೋಡ್ದ, ಅದು ನಾನು ಹೇಳಿದ್ದಷ್ಟೆ.
ನಾಲ್ಕು ಬಿಟ್ಟರೆ ಉಗಿಯಲ್ಲ. ಹತ್ತಿ ಇತ್ತು ಟಚ್ಚೇ ಆಗಲ್ಲ, ಹತ್ತಿ ಇತ್ತು ಟಚ್ಚೇ ಆಗಲ್ಲ, ದೂರ ಆಗೋಯ್ತು.
ಹಾಂ, ಅವರು ಇನ್ನೂ ಇಲ್ಲಿಗೆ ಹೇಳಿದ್ರು, ಅಲ್ಲಿಗೆ ಆ ಲೈನ್ಗೆ ಹಾಕ್ಬಿಟ್ಟಾರೆ. ತೆಂಗಿನ ಮರ ಲೈನ್ಗೆ ಅಲ್ಲಿಗೆ ಹಾಕ್ಬೇಕಿತ್ತು ಅವರು. ಅದು ಹೋಗ್ಲಿ ಬಿಡು, ಎಷ್ಟು ನೆನೀತದ ಅಷ್ಟೇ ನೆನೆ.
ಏ ನಿಧಾನ ನಿಧಾನ ಏನು ಮಾತಾ.
ಇವತ್ತು ಬಂದು ಶುಕ್ರವಾರ, ಸ್ವಲ್ಪ ತೆಂಗಿನ ಗಿಡಕ್ಕೆಲ್ಲ ಗೊಬ್ಬರ ಹಾಕ್ಸೋಣ ಅಂದ್ಬಿಟ್ಟು ಹಾಕ್ಸ್ತಾ ಇದ್ದೀವಿ. ಆಳುಗಳು ಕೂಡ ಬಂದಿದ್ದಾರೆ, ಹಾಕ್ತಾ ಇದ್ದಾರೆ ಆಲ್ರೆಡಿ ಗೊಬ್ಬರ. ಹಾಗೆ ನೀರು ಕೂಡ ಬಿಟ್ಟಿದ್ದೀವಿ, ನೀರು ಕೂಡ ಹೋಗ್ತಾ ಇದೆ. ಹೇಗಿದ್ರು ಪೈಪ್ ಅದ್ಯಕ್ಕೆಲ್ಲ ಟ್ರೆಂಚೆಲ್ಲ ಹೊಡ್ಸಿದ್ರಲ್ವ, ಹಂಗೆ ಹಾಕ್ಬಿಟ್ರೆ ತೆಂಗಿನ ಮರಕ್ಕೆ ಡೈರೆಕ್ಟ್ ಗೊಬ್ಬರ ಕೂಡ ಆಗುತ್ತೆ ಅಂದ್ಬಿಟ್ಟು ಹಾಕ್ಸ್ತಾ ಇದ್ದೀವಿ.
ಕಮ್ಮಿ ಆಗೋದು. ಏ ಇನ್ನಪ್ಪ ದೇವಸ್ಥಾನ ಯಾರು ಕೈತೀವನ? ಇಲ್ಲ ಇಲ್ಲ, ಆ ಕಡೆಯಿಂದ ಹಾಕೊಂಬತ್ತಾನ.
ಈ ಕಾಲೇಜಿದ್ರೆ ಜಾತ್ರೆ ಒಂಥರ ಮುಗಿಸಿ.
ಇವತ್ತು ಗೊಬ್ಬರ ಎಲ್ಲ ಹಾಕ್ಸ್ಬಿಟ್ಟು ತೆಂಗಿನ ಗಿಡಕ್ಕೆ ನಾಳೆ ಜೆ ಸಿ ಬಿ ಬರುತ್ತೆ, ನಾಳೆ ಟ್ರೆಂಚೆಲ್ಲ ಮುಚ್ಚಿಸ್ಬಿಟ್ರೆ ಕೆಲಸ ಮುಗೀತು ನಮ್ಮ ತೋಟದ ಕೆಲಸ. ನೆಕ್ಸ್ಟು ನಾವು ಏನೇನು ಗಿಡ ಎಲ್ಲ ಹಾಕಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆ. ಆ ವಿಡಿಯೋ ಕೂಡ ಇದೇ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಎಲ್ಲೆಲ್ಲ ಹೋದ್ವಿ, ಏನೆಲ್ಲ ನೆಕ್ಸ್ಟು ಪ್ಲಾಂಟ್ ಎಲ್ಲ ಏನೆಲ್ಲ ತಂದ್ವಿ ಅನ್ನೋದು. ಎರಡು ಬೋರ್ ನೀರು ಕೂಡ ಬಿಟ್ಟಿದ್ರು, ಅದರಿಂದ ಎರಡು ಬೋರ್ ನೀರು ಏನು ಸ್ಪ್ರಿಂಕ್ಲರ್ ಹಾಕಿದ್ದೀವಲ್ಲ ಅದರಲ್ಲೂ ಹೋಗುತ್ತಾ ಇಲ್ಲ, ಡ್ರಿಪ್ಸಲ್ಲೂ ಎಲ್ಲ ಹಾಕಿದ್ರು ಹೋಗುತ್ತಾ ಅಂತ ಚೆಕ್ ಮಾಡ್ತಾಯಿದ್ವಿ ನಾನು ನಮ್ಮ ಭಾವ. ಎರಡು ಬೋರ್ ಹಾಕು ಇರೋದ್ರಿಂದ ಎರಡು ಕಲೆಕ್ಷನ್ ಕೊಡಿಸಿದ್ದೀವಿ. ಎರಡು ಕಲೆಕ್ಷನ್ದು ಬಿಟ್ಟರೆ ಎಲ್ಲ ಸ್ಪ್ರಿಂಕಲ್ ಸ್ಪ್ರಿಂಕ್ಲರ್ ಆಗಿರ್ಬೋದು, ಇಲ್ಲ ಡ್ರಿಪ್ಸ್ ಆಗಿರ್ಬೋದು, ಎರಡೂ ಕೂಡ ಹೋಗುತ್ತೆ. ಒಂದು ಬಿಟ್ಟರೆ ಇಲ್ಲ ಎರಡರಲ್ಲಿ ಒಂದು ಆನ್ ಮಾಡ್ಕೋಬೇಕಾಗುತ್ತೆ. ತಿಂಡಿ ಕೂಡ ಆಯಿತು. ತಿಂಡಿ ಬಂದು ಇವತ್ತು ಅವಲಕ್ಕಿ ಮಾಡಿದೆ, ಎಲ್ಲರೂ ಕೂಡ ತಿಂತಾ ಇದ್ದಾರೆ ಒಳಗಡೆ. ನಾನು ಹಾಗೆ ಇಲ್ಲಿ ಮೋಟ್ರ್ ಆನ್ ಮಾಡಿದ್ರಲ್ಲ ನೋಡೋಣ ಅಂತ ಬಂದೆ. ಇನ್ನು ನಂದು ತಿಂಡಿ ಆಗಿಲ್ಲ, ಈಗ ಹೋಗಿ ತಿಂಡಿ ತಿನ್ಬೇಕು ನಾನು.
ಓ ಹಾಂ ಹಾಂ
ಇದು ಬಂದು ಸಾಯಂಕಾಲ, ಶುಕ್ರವಾರ ಅಲ್ವಾ, ಇವತ್ತು ಪೂಜೆ ನಮ್ಮದು ವಾರದ ದಿನ. ಹೇಗಿದ್ರು ಎಲ್ಲ ಕೆಲಸ ಕೂಡ ಮುಗ್ದಿತ್ತಲ್ವ, ಅದರಿಂದ ಏನಾನ ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಬೋಂಡ ಕೇಸರಿಬಾತ್ ಮಾಡಿದ್ದೆ.
ದೊಡ್ಡಮ್ಮ ಎಲ್ಲೈತೆ? ಪೂಜೆ ಮಾಡ್ಕೊಬರೋಣ.
ಬರೀ ಒಂದ್ಸತಿ. Hi hi welcome
Khushigowda snacks ತಿಂತಾ ಇದ್ದಾರೆ ನೋಡಿ.
hi welcome back to my channel Khushi Happy Mood. ಇವಾಗ ನನ್ನ ಜೊತೆ ಇದ್ದಾರೆ ನಮ್ಮಮ್ಮ ಪ್ರೇಮ ಅವರು, ಪ್ರೇಮ ಸಿ ಅಂತ. ಇಲ್ಲಿ ನಮ್ಮ ಅತ್ತೆಯ ಮಗಳು ಇದ್ದಾಳೆ, ಇವಳ ಹೆಸರು ಹೇಮಾ ಡಿ ಕೆ ಶಿವಕುಮಾರ್ ಅಂತ.
ನಿನ್ನ ಹೆಸರು ಖುಷಿ ಗೌಡ ಡಾಟ್ ಎಂ
ಡಿ ಕೆ ಶಿವಕುಮಾರ್.
ಯಾ,
ಅಲ್ಲ, ಇದು ತೆಂಗೆ ತೆಂಗೆ
ಇವಳ ಹೆಸರು ತೆಂಗೆರೆ ತೆಂಗೆರೆ ತೆಂಗೆರೆ.
ತೆಂಗೆ ತೆಂಗೆ.
ನಿಂಗ್ ನಿಂಗಿಲ್ವಾ ನಿಂಗಿ
ಐತೆ ಐತೆ ಐತೆ.
ಇವತ್ತು ಮಳೆ ಬರೋ ಥರ ಆಗಿತ್ತು, ಮಳೆನೇ ಬರಲಿಲ್ಲ.
ಮಳೆನೂ ಬಂತು,
ಮಳೆನೇ ಬಂದು ಎರಡೇ ಎರಡು ಹನಿ ಬಂದು ಎರಡೇ ಎರಡು ಖುಷಿ
ಎಲ್ಲಿ ಅದು ಮಳೆ ಬಂತು ಒಂಥರ
ಆದ್ರೂ ಹಾ ಏನ್ ಗೊತ್ತಾ, ಮಳೆ
ಎರಡೇ ಹನಿ ಎರಡೇ ಹನಿ ಲೆಕ್ಕ ಹಾಕೊಂಡಿದ್ದೀವಿ.
ಮಳೆ ಗಾಳಿ.
ಬಂತಂತ ಏನೋ ಸ್ವೀಟ್ ತಿಂದ್ವೇನು ಹೇಳು, ಗಸಗಸೆ ಹಣ್ಣು.
ಹ್ಞೂ ಮಳೆ ಗಾಳಿ ಬಂತು, ಫಸ್ಟ್ ಮಳೆ ಗಾಳಿ.
ಅದು ಸುಂಟ್ರು ಗಾಳಿ ತರ.
ಹ್ಞೂ
ಸ್ಟಾರ್ಟಿಂಗ್ ಅಲ್ಲಿ ಕೂತಿದ್ದಾಗ
ಅದಕ್ಕೆ ತೆಂಗಿನ ಮರ ಹತ್ತಿ ಎರಡು ಕರಿ ಬಿದ್ದೋಯ್ತು, ಒಂದ್ ತೆಂಗಿನಕಾಯಿ ಬಿದ್ದೋಯ್ತು.
ಹ್ಞೂ ಹ್ಞೂ
ಏ ಒಂದ್ ಕಡೆ ನಾನು ಕೂತಿದ್ದೆ.
ಆಲೇ ಸೆವೆನ್ ಓ ಕ್ಲಾಕ್ ಟೈಮು, ಇನ್ನೂ ಬೆಳಕು ನೋಡಿ ಹೆಂಗಿದೆ. ಸೆವೆನ್ ಅಲ್ಲ, ಸಿಕ್ಸ್ ತರ್ಟಿ ಏಯ್ಟ್.
ಇವಾಗ ಬಂದು ಮಗ ನಾನು ಇಲ್ಲಿ ಪೂಜೆ ಮಾಡೋಣ ದೇವಸ್ಥಾನದ ಹತ್ರ ಅಂದ್ಬಿಟ್ಟು ಬಂದ್ವಿ. ನೋಡ್ತಾ ಇರ್ಬೋದು, ಪ್ರಸಾದ ಮಾಡಿದ್ನಲ್ಲ ಅದನ್ನು ಕೂಡ ತಂದಿಡೆ ಇಟ್ಟು ಪೂಜೆ ಕೂಡ ಆಯಿತು. ಇವತ್ತೊಂಥರ ನೆಮ್ಮದಿ ಅನ್ನಿಸ್ತು. ಊರಿಗೆ ಬಂದಿದ್ದ ದಿವಸದಿಂದ ಒಂದು ಪೂಜೆ ಇರಲಿಲ್ಲ, ಏನೂ ಇರಲಿಲ್ಲ. ಇವತ್ತು ನೆಮ್ಮದಿಯಾಗಿ ಪೂಜೆ ಕೂಡ ಮಾಡಿದೆ.
ಎಲ್ಲ
ಬರ್ತಾವ್ರಂತ.
ಕೇಳಿ ಇವಾಗೆಲ್ಲ ಅವರು
ನೀರು ಆಫ್ ಮಾಡ್ದೆ ಇಲ್ಲಿದ್ದು ನೀಟಾಗಿ.
ಭಾಳ ಖುಷಿ ಆಗ್ಬಿಟ್ಟು ಹೋಗತ್ತ. ಇಲ್ಲೆಲ್ಲ ಬೆಂಕಿ ಬಣ್ಣ ಹಾಕ್ದೆ ಕಣಮ್ಮ. ನನ್ನ ಮಗ ಬರ್ತಾನೆ, ಏನೋ ಮಂಚ ತೆಗಿತಾನೆ ಅಂತನೋ. ನೋಡಿ ಎಷ್ಟು ಜನ ಕುಂತ್ಕೊಂಡ್ರೆ. ಹ್ಞೂ.
ಯಾಕೆ ನೀನು ಮೊಸರು ಹಾಕ್ಸ್ಕೊಂಡಿಲ್ಲ?
ಗ್ಯಾರಂಟಿನಾ? ಗ್ಯಾರಂಟಿ ಪ್ಯಾಕೆಟ್ ಮೊಸರಾ?
ಪಾಕೆಟ್ ಮೊಸರೇನೆ. ಚೆನ್ನಾಗಿಲ್ವಾ ಮೊಸರು ಬಜ್ಜಿ? ಹ್ಞೂ.
ಅವಳು ಅವಳು ಹೋಗಿ ಹುಡುಕೊಂಡು ಬಂದ್ಲು, ನೋಡ್ಕೊಂಡು ಬಂದ್ಲು.
ಹಾಂ
ಟೇಸ್ಟ್ ಮಾಡಿದಾಗ ಹಿಂಗೆ ಹಂಗಿರ್ಲಿಲ್ವಂತೆ ಪಾಕೆಟ್ ಮೊಸರು ಥರ.
ಹಾಂ,
ಒಳಗಡೆ ಹೋಗಿ ನೋಡ್ಕೊಂಡು ಬಂದ್ಲು.
ಅಲ್ಲಿಲ್ವಾ ಪಾಕೆಟ್ಟು?
ಇದು ಅದಕ್ಕೆ.
Mummy two three four seven
no ಏನಕ್ಕೆ three hundred three one one nine eight eight ಇದೆ.
ಎರಡು ಫೈವ್ ಎರಡು.
ಹ್ಞೂ ನಾನು ಹಿಂಗೆ ಮಾಡೋಕ್ಕೆ ನೀವು ನನ್ನನ್ನು ಆಟ ಆಡ್ಸೋದು ನನಗೆ ಗೊತ್ತು ನಿಶಾ.
ಮಮ್ಮಿ ನಾನೇ ನನ್ನ ನನ್ನ ತೌಸಂಡ್ ರುಪೀಸ್ ಕೊಡು.
ಏ ಅದ್ರಲ್ಲಿ ನೀನು ಕೊಡ್ತಿದ್ದೆ ಅನ್ಕೋ,
ಮತ್ತೆ ಇನ್ನ ಮಾಡ್ತೀನಿ ಹಂಗೆ. ನನ್ನ ತೌಸಂಡಲ್ಲಿ ಒಂದು ರೂಪಾಯಿ ಮಾಡು.
ಚಿಕ್ಕ ಮುಚ್ಕೊಂಡು ಮಾಡೋದು.
ಇಲ್ಲ ಕೊಡ್ಸು. ನಾನು ನಾನು ಹಿಂಗೆ ಅವತ್ತು ನಿಂಗೆ ಚಾಕ್ಲೇಟ್ ಕೊಟ್ಟೆ ತಾನೆ, ಸೋತಿದ ತಕ್ಷಣ ನೀನು ಕೊಡ್ಬೇಕು.
ಏಯ್ ನಾನು ಚಾಕ್ಲೇಟ್ ಕೊಡ್ತೀನಿ ಸೋಮ.
ನನ್ನ ಚಾಕ್ಲೇಟ್ ಬೆಟ್ ಕಟ್ಟಲಿಲ್ಲ, ತೌಸಂಡ್ ರುಪೀಸ್ ಕೊಟ್ಟೆ.
ನಾನು ಹ್ಞೂ ಅಂದಿಲ್ಲ ನಾನು.
ಹಾ ಯಾಕೆ ಅಂದೆ ನೀನು? ನೀನು ಏನಾದ್ರು ಬೆಟ್ ಕಟ್ಕೊ ಅಂದೆ ನಾನು. ಅದಕ್ಕೆ ಬರೀ ತೌಸಂಡ್.
ಇವಾಗ ಬರೀ ಸುಮ್ಮನೆ ಅದು ಎಷ್ಟೈತೆ ಅಷ್ಟು ಬುಕ್ ಮಾಡು ಅಂದೆ ನಾನು. ಏನು ನಿನ್ನ ದುಡ್ಡೇನು ಆಕಾಶದಲ್ಲಿ ಉದುರ್ತವೆ ನಮಗೆ.
ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು, ಶನಿವಾರದಲ್ಲಾಗು ಶನಿವಾರ ಬೆಳಗ್ಗೆ ತಿಂಡಿ ಎಲ್ಲ ತಿಂದು, ತಿಂಡಿ ಬಂದು ಪಲಾವ್ ಮಾಡಿದೆ. ಒಂದು ಸ್ವಲ್ಪ ನರ್ಸರಿಗೆ ಹೋಗ್ಬಿಟ್ಟು ಬರೋಣ, ನಮ್ಮದು ಫಾರ್ಮ್ ಹೌಸ್ಗೆ ಒಂದು ಸ್ವಲ್ಪ ಗಿಡಗಳೆಲ್ಲ ತೊಗೊಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ತಣ್ಣಗಾಯ್ತು. ಇನ್ ಮಳೆ ಬಂದ್ರೆ ನಮ್ ಕಾರ್ ಇಲ್ಲಿಗೆ ಬರಲ್ಲ ಅಲ್ಲ,
ಅಷ್ಟೇ ಲಾಸ್ಟ್.
ಅಲ್ಗೂ ಬರಲ್ಲ ಅನ್ಸುತ್ತೆ. ಅವನು ಏನಾನ ಹಾಕ್ಬಿಡ್ತಾನೆ ಅನ್ಸುತ್ತೆ. ಮೇಷ್ಟ್ರದೇ ಲಾಸ್ಟ್.
ಹೆಗಡೆ ನರ್ಸರಿ ಇದೇನಾ? ನಡಿ ಹತ್ತು ಕಡಿಕೆ ಅಲ್ಲಿ ಮುಳ್ಳಲ್ಲ ನಡಿಯಮ್ಮ.
ಅಲ್ಲಿ ಮುಳ್ಳಿಲ್ಲ.
ಹಲಸಿನ ಹಣ್ಣು ಅಂತ.
ಅವಾಗ ಬಂದು ಕಡಿಮೆ ಬೆಲೆಗೆ ತಗೊಂಡ್ಬಿಟ್ಟಾನೆ ಜಮೀನು.
ಹ್ಞೂ
ಗೋಡಂಬಿ ಗಿಡ ನೋಡಿ ಹಿಂಗೆ
ಯಾವ್ದು ಗೋಡಂಬಿ ಗಿಡ?
ಇಲ್ಲಿ ಬರ್ತೈತೆ ನೋಡು, ನೋಡು ಹಣ್ಣು ಬಿಟ್ಟೈತೆ ನೋಡು.
ಚಿಕ್ಕದು
ಏನು ಚಿಕ್ಕದು?
ವಾವ್, ಗೋಡಂಬಿ.
ದೊಡ್ಡದಾಗಿರೋ ಕಿತ್ಕೊಂಡು ತಿನ್ಬಿಟ್ಟೆ.
ದೊಡ್ಡದು ಮಂಗಿ ಹೋಗ್ತಾ ಕಿತ್ಕೊಳ್ಳೋಣ
ತಿಂದ್ಬಿಡೋಣ ಹೋಗ್ತಾ.
ಬಯಲತಾನೆ.
ಏ
ಮಮ್ಮಿ ಅದನ್ನ ಅಗ್ಬಿಟ್ಟು ನನಗೆ ಕೊಡ್ತಾ ಇತ್ತು ಖುಷಿ ತಿನ್ನಕ್ಕೆ.
ಹ್ಞೂ ನೋಡಿ ಎಷ್ಟೊಂದು ಗೋಡಂಬಿ ಕಾಯಿ ಬಿಟ್ಟೈತೆ.
ಗೋಡಂಬಿ ಅವರೇ ಸಕ್ಕತ್ತಾಗೈತೆ ಫಾರ್ಮ್ ಹೌಸ್ ಇಲ್ಲಿ.
ಇಲ್ಲೇ ಕಾರ್ ನಿಲ್ಸಿದ್ ನಾವು.
ಹ್ಞೂ
ನೋಡಿ, ಇವಾಗ ನರ್ಸರಿ ಹತ್ರ ಬಂದ್ವಿ. ಆದರೆ ಓನರ್ ಇರಲಿಲ್ಲ, ಊರಿಗೆ ಹೋಗಿದ್ದಾರಂತೆ. ಇವರು ಮಂಗಳೂರಿಂದ ಇಲ್ಲಿ ಬಂದು ನರ್ಸರಿ ಓಪನ್ ಮಾಡಿದ್ದಾರೆ. ಒಳ್ಳೆ ಗಿಡಗಳು ಸಿಗ್ತವೆ. ಎಷ್ಟೊಂದು ಗಿಡಗಳು ತಗೊಂಡೋಗಿ ಹಾಕಿದ್ವಿ ನಾವು. ಆದರೆ ಈ ಸತಿ ಗಿಡಗಳು ಜಾಸ್ತಿ ಇರಲಿಲ್ಲ, ಯಾಕೆಂದರೆ ಬೇಸಿಗೆ ಅಲ್ವಾ. ಜುಲೈ ಟೈಮಿಗೆ ಬನ್ನಿ ಸರ್ ಅಂತ ಹೇಳಿದ್ರು ನಮಗೆ. ಅದರಿಂದ ನೋಡೋಣ ಅಂತ ಬಂದ್ವಿ. ಆದರೆ ಯಾವುದೇ ಗಿಡ ಸಿಗಲಿಲ್ಲ. ಒಂದು ಒಂದು ಐದಾರು ಗಿಡ ತೊಗೊಂಡು ಹೋದ್ವಿ. ಒಂದು ನಿಂಬೆಹಣ್ಣು ಗಿಡ ಒಂದು ಮೂರು ನಾಲ್ಕು ಅಷ್ಟೇ. ಅಷ್ಟಾಗಿ ಜಾಸ್ತಿ ಯಾವುದು ಗಿಡಗಳು ಇರಲಿಲ್ಲ. ಇಷ್ಟ ಕೂಡ ಇಷ್ಟ ಕೂಡ ಆಗಲಿಲ್ಲ ಗಿಡಗಳು, ಏನು ಅಷ್ಟು ಚೆನ್ನಾಗಿರಲಿಲ್ಲ. ಹಾಂ, ಹುಷಾರಾಗಿ ಹೋಗಿ.
ಏನು ಹಿಂಗಂದ್ರೆ ಹಂಗೆ ಮುರ್ಕತ್ತವೆ.
ನೀರಿಲ್ವಲ್ಲ, ಆಲೆ ಎಲ್ಲ ಇದಾಗ್ಬಿಟ್ಟವೆ.
ನೀನ ಪಾಸ್ ಮಾಡಿದ್ದ?
ನಾನೇನು ಬಿಡಿಲ್ಲ.
ಇದು ಏನದು?
ಬಾದಾಮ್.
ಗೋಡಂಬಿ, ಗೋಡಂಬಿ.
ಗೋಡಂಬಿ ಹಣ್ಣು.
ಗೋಡಂಬಿ, ಗೋಡಂಬಿ ಹಣ್ಣು.
ಮತ್ ನಾನಲ್ಲಿ ಯಾವ್ದೋ ಒಂದು ಹೋಗ್ಲಾ?
ಹೋಗ್ ದರ್ಶ, ಹೆಲ್ಪ್ ಮಾಡು ಹೋಗು.
ಇಲ್ಲಿ ನನ್ನ ಜಾಗ ಇದ್ರೆ ತಾನೆ ಹೆಲ್ಪ್ ಮಾಡೋಕ್ಕೆ.
ಹೋಗ್ಲಾ?
ಬೇಡ ಬಿಡು.
ಬೇಡ, ಸುಮ್ಮನೆ ಕೂತ್ಕೊ.
ನೀನು ಅಂದ್ರೆ ಎರಡು ಕೆಲಸ ಅಲ್ಲಿ.
ನೀನು ಯಾಕೆ ಮುಂದೆ ಹೋಗ್ತಾ ಇಲ್ಲ?
ಗಿಡ ಆಗ್ಬೇಕಲ್ಲ, ಇದು ಊಟ.
ಹ್ಞೂ ಹ್ಞೂ ಇದು ಬೀಜ ಮರ ಆಗೋದು.
ಇದು ಮರ ಆಗುತ್ತೆ, ಇದು ಊಟ ಕೊಡುತ್ತೆ ಇದಕ್ಕೆ.
ಹ್ಞೂ
ಹ್ಞೂ.
ಇದು ಗಿಡ ಗಿಡ ಚೆನ್ನಾಗಾಗೋವರೆಗೂ.
ಚೆನ್ನಾಗದಾ?
ಏನಿದು?
ಅಂದ್ರೆ ರೂಟ್ಸ್ ಬಿಟ್ಕೊಳ್ಳೋರ್ಗು.
ಹ್ಞೂ
ಟೇಸ್ಟ್ ಹೆಂಗಿದೆ?
ಸ್ವೀಟ್ ಆಗೈತೆ.
ಫಸ್ಟ್ ಟೈಮ್ ತಿಂದಿರತ್ತಾನೆ, ನಾನು ಟ್ರೈ ಮಾಡ್ತೀನಿ ಒಂದ್ಸತಿ.
ಸ್ವೀಟು. ನೀನು ಇದೇ ಫಸ್ಟ್ ಟೈಮಾ?
ನಾನಿದೆ ಫಸ್ಟ್ ಟೈಮ್.
ತಿಂದೆ ಇಲ್ವ?
ತಗೋ, ಇತ್ತೀನಿ ಇತ್ತೀನಿ.
ಹ್ಮ್ ಹ್ಮ್ ಹ್ಮ್.
ಸುಮ್ಮನೆ ಆಗಿ ಹಿಂಗೆ ಕಡಿ.
ಹ್ಞೂ
ಈ ರಸನೇ ಟೇಸ್ಟ್ ತಾನೇ.
ಹ್ಞೂ
ಮಮ್ಮಿ ರಸ ಎಲ್ಲ ಕುಡಿಯೋರ್ಗು ಅಗ್ಸ್ಬಿಟ್ಟು ನಾನು ಇದನ್ನ ತಿಂತಿದ್ದೆ.
ಒಗ್ರೋದು.
ಅದೇ ತಿನ್ನಕ್ ಅವಾಗ ಚಿಕ್ಕ ವಯಸ್ಸಲ್ಲಿ.
ಹ್ಞೂ, ರಸ ಇದು ಚೆನ್ನಾಗಿದೆ.
ಹ್ಞೂ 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 ಹ್ಞೂ, ಬಾಯಲಿಕ್ಕ ಜ್ಯೂಸ್ ಎಲ್ಲ ಚೆಲ್ತಿದ್ಯಪ್ಪ.
ಹ್ಞೂ
ಬೀಜ
ಈ ಥರದೊಂದು ತಾಣನ ಹಾಕೋದು.
ಬೀಜ ಬಿಸಾಕ್ಬೇಕಾ ಇಟ್ಕೊಬೇಕಾ?
ಹ್ಮ್ ಗೋಡಂಬಿ ಅದು
ಇಷ್ಟ ಆಯ್ತಾ ಅಮ್ಮ? ಇಷ್ಟ ಆಯ್ತು. ಗೋಡಂಬಿ ಅದು.
ಡ್ರೈ ಫ್ರೂಟ್ಸ್ ಅಲ್ಲಿ ಗೋಡಂಬಿ ಬರಲ್ವ?
ಗಿಡ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಅಷ್ಟರಲ್ಲಿ ಜೆ ಸಿ ಬಿ ಕೂಡ ಬಂದಿತ್ತು. ಜೆ ಸಿ ಬಿ ಕೆಲಸ ಶುರುವಾಯಿತು. ನೋಡೋಣ ಇವತ್ತು ಎಷ್ಟು ಗಂಟೆವರೆಗೂ ಕೆಲಸ ಆಗುತ್ತೋ ಗೊತ್ತಿಲ್ಲ. ನಾವು ಇವತ್ತು ಸಾಯಂಕಾಲ ಇದೆಲ್ಲ ಕೆಲಸ ಮುಗಿಸ್ಕೊಂಡು ನಮ್ಮ ದೊಡ್ಡಮ್ಮ ಮನೆಗೆ ಕೂಡ ಹೋಗೋ ಪ್ಲ್ಯಾನ್ ಇದೆ. ಯಾಕೆಂದರೆ ಇವತ್ತು ದೊಡ್ಡಮ್ಮ ಮನೆಯಲ್ಲಿ ಶನಿ ಮಹಾತ್ಮನ ಪೂಜೆ ಐತೆ. ಮೊನ್ನೆ ಹಸ್ಬೆಂಡು ಗುರುವಾರ ಬಂದಿದ್ದಾಗಲೇ ಹೇಳಿದರು, ಹೋಗೋಣ ಇನ್ನೇನು ರಜೆ ಇದೆಯಲ್ಲ ನಾನು ಕೂಡ ಬರ್ತೀನಿ ಹೋಗೋಣ ಅಂತ ಹೇಳಿದ್ದಾರೆ. ಅದರಿಂದ ಇವಾಗ ಈ ಕೆಲಸ ಮುಗಿಸ್ಬೇಕು. ಈ ಕೆಲಸ ಆಯಿತು, ನಾವು ಹೊರಡಬೇಕು.
ಅಮ್ಮ, ಮಣ್ಣು ಸ್ಮೆಲ್ ಸ್ಮೆಲ್
ಹ್ಞೂ ನಾನು ಸ್ಮೆಲ್ ಮಾಡಲ್ಲ.
ಅದು ನಾಯಿ ಕಸ ದೊಡ್ಡದಾಗಿ ಸ್ಮೆಲ್ಲೇ ಬರ್ತಿಲ್ಲ.
ಒಣಗ್ಬಿಟ್ಟೈತಾ ಅದು? ಡ್ರೈ ಆಗೈತಾ?
ಹಾ.
ಅದು ಹಾಕೊಂಡು ಬಾಬಣ್ಣ, ಅದು ಹಾಕ್ಬಿಟ್ಟು ಮಣ್ಣು ಮುಚ್ಚು. ಅದಾಕಿ ಅದು ಹಾಕ್ಬಿಟ್ಟು ಮಣ್ಣು ಮುಚ್ಚಿ.
ಮನೆ ಮುಂದೆ ಅದು ಫಸ್ಟು ನಾಯೆಲ್ಲ ಕಟ್ತಾಯಿದ್ರು. ಅದು ಗಲೀಜೆಲ್ಲ ಹೋಗೋದಕ್ಕೆ ಅಂದ್ಬಿಟ್ಟು ಒಂದು ಗುಂಡಿ ಎಲ್ಲ ಮಾಡಿದರು. ಆ ಗುಂಡಿ ಎಲ್ಲ ಮುಚ್ಚಿಸಿ ಮತ್ತು ಅಲ್ಲಿ ನಾಯಿ ಗೂಡೆಲ್ಲ ಮಾಡಿದ್ದಾಗ ಗೋ ಒಂದು ಬೇಸಿಗೆ ದಸರಾ ರಜದಲ್ಲೇನೋ ಬಂದಾಗ ನಾವೆಲ್ಲ ಒಂದು ಈ ಥರ ಎಲ್ಲ ಗೂಡಿದೆ ಅಂದ್ಬಿಟ್ಟು ಹೊಡೆದಾಕಿದ್ದೀವಿ ಅಂತ ಒಂದು ವಿಡಿಯೋ ಮಾಡಿ ಹಾಕಿದೆ. ಲಿಂಕ್ ಸಿಕ್ಕಿದ್ರೆ ನಾನು ಹಾಕ್ತೀನಿ, I button ಎಲ್ಲ ಅಂದರೆ ಎಂಡ್ ಸ್ಕ್ರೀನಲ್ಲಿ ನೋಡಿ. ಆ ಮಣ್ಣೆಲ್ಲ ಅಲ್ಲೇ ಮನೆ ಪಕ್ಕನೇ ಹಾಕಿದ್ವಿ. ಆ ಮಣ್ಣೆಲ್ಲ ಆಗ ಒಂದು ನಾಯಿದು ಗಲೀಜು ಹೋಗೋ ಥರ ಗುಂಡಿ ತೆಗೆದ್ರೆಲ್ಲ ಅದಕ್ಕೆಲ್ಲ ತುಂಬಿಸಿ ಮನೆ ಮುಂದೆ ಕೂಡ ಎಲ್ಲ ಕ್ಲೀನ್ ಮಾಡಿದ್ದಾಯಿತು ಇಷ್ಟವರೆಗೂ. ಈಗ ಇಲ್ಲಿ ಹಲಸಿನ ಮರದ ಹತ್ರ ನಾವು ಇಷ್ಟು ದಿನ ಇಲ್ಲೇ ಇದ್ದು ಎಲ್ಲ ಗಲೀಜು ಮಾಡಿದ್ವಿ. ಅದರಿಂದ ಎಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಎಲ್ಲ ನೋಡ್ತಾ ಇರ್ಬೋದು. ಎಲ್ಲ ಕಸ ಎಲ್ಲ ಗುಡಿಸ್ದೆ ನೀಟಾಗಿ. ಕಬ್ಬು ಎಲ್ಲ ತೊಗೊಂಬಂದಿದ್ವಲ್ಲ ನರ್ಸರಿಲಿ, ಅದು ಕೂಡ ಎಲ್ಲ ತಿಂದು ತಿಂದು ಇಲ್ಲೇ ಹಾಕಿದ್ವಿ. ಎಲ್ಲ ಕ್ಲೀನ್ ಮಾಡಿದ್ದೈತಿ. ಇನ್ನೊಂದು ಸ್ವಲ್ಪ ಇದೆ ಆ ಕಡೆ, ಅದೊಂದು ಸ್ವಲ್ಪ ಕ್ಲೀನ್ ಮಾಡಬೇಕು.
ಇದರೆಲ್ಲ ಕಲ್ಲೆಲ್ಲ ಇಲ್ಲಿ ಸ ಶವರ್ ಹಾಕಿದ್ದೀವಲ್ವ ಮಕ್ಕಳು ಸ್ನಾನ ಮಾಡೋಕ್ಕೆ ಅಂದ್ಬಿಟ್ಟು ಇಲ್ಲಿ ಹಾಕ್ಸೋಕ್ಕೆ. ನೋಡಿ ಎಷ್ಟು ಕ್ಲೀನಾಗಿದೆ. ಇವತ್ತು ಲಾಸ್ಟ್ ಡೇ ಈ ಪ್ಲೇಸಲ್ಲಿ. ನಾಷ್ಟ ಆಗಿದೆ ಬಂದು ಇಲ್ಲಿ ಈ ಜಾಗದಲ್ಲಿ ನಮ್ಮದು ಟೆಂಟು ಟೆಂಟ್ ಉಡ್ತಾ ಇದ್ವಿ. ಇವತ್ತು ಲಾಸ್ಟ್ ಡೇ, ಅದರಿಂದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಗಲೀಜಿದೆ, ಇದು ಒಂದು ಸ್ವಲ್ಪ ಕಡೆ ಗುಡಿಸ್ಬಿಟ್ರೆ ಫಿನಿಶ್ ಆಯಿತು. ಈ ಜಾಗ ನಮ್ಮದು ಪರ್ಮನೆಂಟ್ ಪ್ಲೇಸ್ ಆಗಿತ್ತು ಇಷ್ಟು ದಿನ, ಹದಿನೈದು ದಿವಸ ಆಯಿತು.
ಇವತ್ತಿಗೆ ಹದಿನೈದು ದಿವಸ ಕರೆಕ್ಟಾಗಿ ನಾವು ಬಂದು. ಇವತ್ತು last day, last day with my village. ಇದು ಕೆಲಸ ಕೂಡ ಆಗ್ತಾಯಿದೆ, ಎಲ್ಲರೂ ಕೂಡ ಅಲ್ಲಿದ್ದಾರೆ, ನೋಡ್ತಾ ಇರ್ಬೋದು. ಇವತ್ತೆಲ್ಲ ಫಿನಿಶ್ ಆಗುತ್ತೆ. ಇವತ್ತು ಫಿನಿಶ್ ಮಾಡಿಕೊಂಡು ನಮ್ಮ ಪಯಣ ಬೆಂಗಳೂರ ಸೈಡು. ನೋಡಿ, ಮನೆ ಮುಂದೆ ಕೂಡ ಅಲ್ಲೆಲ್ಲ ಗಲೀಜಿತ್ತು, ಅದು ಕೂಡ ಎಲ್ಲ ಕ್ಲೀನ್ ಆಯಿತು. ಹ್ಞೂ ಇದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಬಿಟ್ರೆ ಇನ್ನೂ ಸೂಪರಾಗಿ ಚೆನ್ನಾಗಿ ಕಾಣಿಸ್ತೈತೆ.
ಕೆಲಸ ಎಲ್ಲ ಮಾಡಿಸ್ತಾ ಇದ್ದಾರೆ, ಹಸ್ಬೆಂಡ್ ಕೂಡ ನಿಂತಿದ್ದಾರೆ, ನೋಡ್ತಾ ಇರ್ಬೋದು. ಫಸ್ಟ್ ಟೈಮು ಅವ್ರು ಈ ಥರ ನಿಂತ್ಕೊಂಡು ಕೆಲಸ ಮಾಡಿಸ್ತಾ ಇರೋದು ನಾನು ನೋಡಿರೋದು ಇದೇ ಫಸ್ಟ್ ಟೈಮು. ಯಾವತ್ತೂ ಕೂಡ ಅವ್ರು ಇಲ್ಲಿ ನಿಂತ್ಕೊಂಡು ಕೆಲಸ ಮಾಡಿಸ್ತಾರೆ ಎಲ್ಲ. ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ಯಾವ ಗಿಡ ಎಲ್ಲೆಲ್ಲಿ ಹಾಕಬೇಕು ಅನ್ನೋ ಅಂಥ ಪ್ಲ್ಯಾನ್ ಕೂಡ ಓಡ್ತಾ ಇದೆ ಅವ್ರ ತಲೆಯಲ್ಲಿ. ಈ ಒಂದು ನಮ್ಮ ತೋಟನ ಒಂದು ಫಾರ್ಮ್ ಹೌಸ್ ಮಾಡೋ ಒಂದು ಪ್ಲ್ಯಾನಲ್ಲಿ ಇದ್ದೀವಿ. ನೋಡೋಣ ಏನೆಲ್ಲ ಆಗುತ್ತೆ ಅನ್ನೋದು. ನಮ್ಮದು ಡ್ರೀಮ್ ಅದು, ಒಂದು ಕನಸು ಅಂತಲೇ ಹೇಳ್ತೀನಿ, ತುಂಬ ವರ್ಷಗಳ ಕನಸು. ಈ ಸದ್ಯಕ್ಕೆ ಇಷ್ಟು ಕೆಲಸ ಆಗಿದೆ, ನೋಡೋಣ ಮುಂದೆ ಏನೆಲ್ಲ ಆಯ್ತದೆ ಅನ್ನೋದನ್ನ.
ಹೇಳಿದವಳು ವರ್ಷ ವರ್ಷ ಅಪ್ಪನೇ ತಾತನೇ ಬಡಿಯೋದು ಅಂತ.
ಏನ್ನ
ಅದೇ ಅದೇನ ಬಡಿತಾರಲ್ಲ, ಏನದು ಏನಂತಾರ, ತಾಳ
ಹಿಂಗೆ
ಸಣ್ಣ ಕಟ್ಟ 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 ಮಲಗ್ಬಿಡ್ರಿ.
ಅಲ್ಲಿ ಮನೇಲಿ ಮಲ್ಗಕ್ಕಾಗಲ್ವಾ?
ಮಲಗ್ಬೋದು, ನೀವು ಅನ್ಕಂಫರ್ಟಬಲ್ ಅನ್ಕೊಂಡ್ರೆ. ನೀವು ಲೀನಾ ಸಿಂಬನ್ನ ಇಬ್ಬರನ್ನು ಇಲ್ಲೇ ಮಲಗಿಸ್ಕೊಂಡ್ಬಿಡ್ರಿ. ಅಯ್ಯೋ, ಇದು ನೋಡ್ ಮಾಮ್, ನಿದ್ದೆ ಹೊಡಿತಾ ಇರೋದ.
ಇಲ್ಲ ಬಿಡ್ರಿ, ಅವ್ರು ಇವತ್ತು ನಿಮ್ಮನ್ನು ಫಾಲೋ ಮಾಡಿ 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 ತುಂಬ
ಹ್ಞೂ ನಮ್ಮನ್ನು ಬೇಗ ಬ ನಾವು ಅಲ್ಲೇ ಕೆಲಸ ಆಯ್ತಲ್ಲ, ಆರೂವರೆ ಆಗೋಯ್ತು ಇವಾಗ. ಹ್ಞೂ ನೋಡಿ, ದೊಡ್ಡಮ್ಮ ಮನೆಗೆ ಬಂದು ಬಂದ ತಕ್ಷಣಕ್ಕೆ ಊಟ ಕೂಡ ಆಲ್ರೆಡಿ ಮಾಡ್ತಾಯಿದ್ರು. ನಾವು ಕೂಡ ಊಟ ಮಾಡಿ ಇವಾಗ ಬಂದು ಇಲ್ಲಿ ಕುತ್ಕೊಂಡಿದ್ದೀವಿ. ನಾವು ಅಲ್ಲಿ ಕೆಲಸ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಆರೂವರೆ ಆಗೋಯ್ತು. ಅಲ್ಲಿ ಮನೆ ಬಿಟ್ಟಾಗಲೇ ಅಲ್ಲಿ ಏಳು ಏಳುವರೆ ಟೈಮು. ಇಲ್ಲಿ ಬರೋ ಅಷ್ಟರಲ್ಲಿ ಎಂಟು ಎಂಟೂವರೆ ಹಾಗೆ ಹೋಯ್ತು. ಏನಂದರೆ ಬಂದ ತಕ್ಷಣಕ್ಕೆ ಊಟ ಆಗ್ತಾಯಿತ್ತು. ಊಟ ಮಾಡಿಬಿಟ್ಟು ಇವಾಗ ಬಂದು ಕೂತಿದ್ದೀವಿ. ಇಲ್ಲಿ ಪೂಜೆ ಕೂಡ ರೆಡಿ ಮಾಡ್ತಾಯಿದ್ದಾರೆ ಸ ಶನಿಮಾತ್ಮನ ಪೂಜೆಗೆ. ನಾವು ಕೂಡ ಹಾಗೆ ಪೂಜೆ ಸಾಮಾನು ಸ್ವಲ್ಪ ಎಳ್ಬತ್ತಿ ಎಲ್ಲ ತಂದಿದ್ವಿ.
ನಿಶಾ, ಕಾರ್ ಬಾಗಿಲು ತೆಗಿ, ಅವರಿಬ್ಬರು ಒಳಗಡೆ ಬಿಟ್ಬಿಡ್ಲಿ ಅವ್ರು.
ತಗೋ ಹಂಗೆ ಸನ್ ರೂಫ್ ತೆಗಿ.
ಸಾಕು.
ಮಣಿಕ ನೀನಾಡು.
ಆಯ್ತು ಬಿಡೋ, ನನಗೆ ಹೇಳಿದ್ದಾಯ್ತು.
ಹೋಗಪ್ಪ, ಒಳಗಡೆ ಪಚನ್ ಬಿಡ್ತಾರೆ.
ಬಾಗ್ಲ
ಯಾರೋ ದರ್ಶು ಆಯ್ತು ಬಿಡ.
ಅದು ಶುರು ಮಾಡ್ಕೊತ ಅವನ್ ಎತ್ಕೊಂಡು ಹೋಗ್ತಾ ಇರುತ್ತೆ. ದೊಡ್ಡ ವಯಸ್ಸು ಅದ್ರದ್ದು. ಡೌ ಬೌ ಬೌ ಅಂತ.
ಏ ಸ್ಟಾರ್ಟ್ ಆಯ್ತು, ಬಾ ಒಳಗಡೆ ಅವನ.
ಇವತ್ತು ನಮ್ಮ ರಾಜಪ್ಪನ ಜಾಗ ಖಾಲಿ. ಗೋವಿಂದ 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 ಗೋವಿಂದ. ಫ್ಯಾನ್ ನೋಡಲ್ವಾ?
ಫ್ಯಾನ್ ಹಾಕಂಗಿಲ್ಲ, ಅಲ್ಲಿ ದೀಪ ಇಲ್ಲ. ಅಲ್ಲಿ ಕುತ್ಕೋ, ಗಾಳಿ ಬೀಸುತ್ತೆ ಆ ಕಡೆಯಿಂದ ಕಿಟಕಿಯಿಂದ. ಹದಿನಾರು.
ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಆ ಬಾಕ್ಲಿಗೂ ಒಬ್ರನ್ನೂ ಕೊಡೋಕ್ಕಿಲ್ಲ ನಮ್ಮಕ್ಕ.
ಅಜ್ಜಿಗೆ ಅಜ್ಜಿ ಇವಾಗಲೂ ಸ್ವಾಡ್ ತಗೊಂಡು ನೂರು ಜನ ಹೊಡಿಯುತ್ತಂತೆ.
ವಾರ್ಡ್
ಸ್ವಾಡ್ ಸ್ವಾಡ್
ಒಂದು ಯಜಮಾನ್ಕಿಲ್ಲ ಚಿಕ್ಕ ಮಗಂದು ಮೂರು ಏನೋ ಹೋದ್ರು ಮೂರು ತವ ನಂದೇ ನಂದೇ ಅಂತ
ಅದಕ್ಕೆ ಹಳ್ಳಿ ಲಸ್ಮತಿಗೆ.
ಖುಷಿಯಿಂದ ಯಾಕಪ್ಪ.
ಹೌದು ಹೌದು, ನೀನು ನೂರು ಜನ ಅಲ್ಲ ಇನ್ನು ಬಿಸಿ ಅನ್ನೋದಪ್ಪ ಅಂತ ಸಿಕ್ಕದೇನೋ.
ಅವ್ರಿಗೆ ಸಾರು ಸಾರು ಬಿಸಿ ಇದ್ರೆ
ರಬ್ಬರ್ ತರ ಎಳೀತಾ ಇದೀವಿ.
ಸಾರು.
ಮಜ್ಜಿಗೆ ಸಕ್ಕತ್ತಾಗಿತ್ತು.
ಕುಡ್ದೆ ನಾನು ಊಟ.
ನೀನಿದ್ದು ಒಂದ್ಸತಿ ಮಾಡಿದ್ರೆ ಫ್ರೆಶ್ ಆಗಿದ್ದಾಗ ಮಾಡಬೇಕು. ಅವರೆಕಾಳು ಹಾಕಿ ಅದೇ ಇವ್ರು ನಿನ್ನೆ ಮಾಡಿದ್ರು ಆ ಥರ ಸಾರು ಮಾಡಬೇಕು. ಆದರೆ
ಇವತ್ತೇನು ಸಂಡೇನಾ?
ಹ್ಞೂ ಯಾಕಪ್ಪ
ಹೋಗೋಣ ಡ್ರೆಸ್ ಗಿಫ್ಟ್ ಮಾಡ್ಕೊಂಡು ಹೋಗೋಣ ಅನ್ಕೊಂಡೆ.
ಆವತ್ತು ನಾವು ವೀಕ್ ಡೇಸಲ್ಲೂ ನಿನಗೋಸ್ಕರ ನಾವು ಹೋದ್ವಲ್ಲ ಫ್ರೈಡೇ
ವೀಕ್ ಡೇಸ್ ಅಲ್ಲಿ ಹೋದ್ರು ಅವನ ಹತ್ರ ಇರಲ್ಲ ನೀನು ವೀಕೆಂಡ್.
ಹಾಂ
ಲಾಸ್ಟು ಇಲ್ಲಿಂದ, ಆವಾಗ ಡೈರೆಕ್ಟಾಗಿ ಹೋಗಿ ನಾವು ಚೆಕ್ ಮಾಡ್ತೀವಿ.
ಹಾಂ.
ಅವನೇ.
ಏನು?
ದೊಡ್ಡಮ್ಮ ಮನೆಯಿಂದ ನೆಕ್ಸ್ಟು ಅವ್ವ ಮನೆಗೆ ಬಂದ್ವಿ. ಬೆಳಗ್ಗೆನೆ ಆರು ಗಂಟೆ ಐದು ಮುಕ್ಕಾಲ್ಗೆಲ್ಲ ಅಲ್ಲಿ ಬಿಟ್ವಿ, ಆರು ಆರು ಕಾಲಿಗೆಲ್ಲ ಬಂದ್ಬಿಟ್ವಿ ಇಲ್ಲಿಗೆ.
ಇಬ್ಬರು ತಗೊಂಡೋಗ್ಬಿಟ್ರಾ?
ನಮ್ಗೇನು ಬೇಡ ಬಿಡಿ.
ಇವಳ್ಗೆ ಹಾಕು, ಇವಳಿಗೆ ಚಟ್ನಿ ಹಾಕಾಕ್ತೇವಳು ಟೊಮೊಟೊ ಕಾಯಿ. ರೊಟ್ಟಿನೇ ಮಾಡಲ್ವಣ್ಣ ನೀವು?
ಅಯ್ಯೋ, ನಾನು ಏನು ಕಂಡಕ್ಕೆ ಹೋಗಲ್ಲ.
ಅಲ್ಲ, ಮನೇಲಿ ಮಾಡೋದು ಹೇಳಿದ್ದು.
ಒಬ್ಬೊಬ್ರಿಗೆ ರೂಢಿ ಇರಲ್ಲ.
ಹ್ಞೂ, ಚಪಾತಿ.
ಮೇಲೆ ಬೆಳ್ಕೊಳ್ಳುತ್ತೆ ಆಮೇಲೆ.
ಒಂದೇ ಕಡ್ಡಿ ಬಿಟ್ಟಿರೋದು, ಮೂರು ಕಡ್ಡಿ ಬಿಟ್ಟಿದ್ದೀರಾ?
ಮೂರು. ಹ್ಞೂ, ಮೂರು ದೊಡ್ಡವು. ಎಷ್ಟು ಇರುವೆ ಅವೇ ಅಂದರೆ ಅದರಲ್ಲಿ.
ಗೊದ್ದ.
ಅವ್ವ ಊರಿಂದ ನೆಕ್ಸ್ಟು ನಾವು ಮತ್ತೆ ಇಲ್ಲಿಗೆ ಅತ್ತೆ ಮನೆಗೆ ಬಂದ್ವಿ.
ಮೋಟ್ರ್ ಆಫ್ ಮಾಡ್ಬಿಟ್ಟ
ಅತ್ತೆ ಮನೇಲಿ ಸ್ವಲ್ಪ ಕೆಲಸ ಇತ್ತು, ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಕೆಲಸ, ಅದನ್ನು ಮುಗಿಸ್ಕೊಂಡು ನಂತರ ಬೆಂಗಳೂರಿಗೆ ಹೋಗೋಣ ಅಂತ ಬಂದು ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡು ನಂತರ ನಾವು ಕೂಡ ಇವಾಗ ಬೆಂಗಳೂರಿಗೆ ಹೊರಟ್ವಿ.
ಮೇಲೆ ಬಿಟ್ರ.
ಏನು ಕೆಲಸಪ್ಪ ಅಂದರೆ, ನಮ್ಮ ಅತ್ತೆದು ಗೋರಿ ಇದೆಯಲ್ಲ, ಆ ಗೋರಿ ಮೇಲೆ ಸ್ವಲ್ಪ ನೆರಳು ನೆರಳು ಮಾಡೋ ಥರ ಒಂದು ಶೀಟ್ ಹಾಕ್ಸೋ ಥರ ಹೇಳೋಕ್ಕೆ ಅಂತ ಬಂದಿದ್ದು. ಆ ಕೆಲಸ ಕೂಡ ಒಪ್ಪಿಸ್ಬಿಟ್ಟು ಇವಾಗ ನಂತರ ಹೊರಟ್ವಿ ನಾವು. ಹೊರಟು ನಂತರ ಇಲ್ಲಿ ಸ್ವಲ್ಪ ಹೋಟೆಲ್ ಹತ್ರ ಊಟ ಮಾಡೋಣ ಅಂತ ನಿಲ್ಲಿಸಿದ್ವಿ ನಾವು. ಬೆಳಗ್ಗೆ ಅವ್ವ ಊರಲ್ಲಿ ರೊಟ್ಟಿ ಮಾಡಿದರು, ತಿಂಡಿ ತಿಂದಿದ್ದಲ್ಲಿ. ನಂತರ ಊಟ ಎಲ್ಲೂ ಮಾಡಲಿಲ್ಲ, ಅದರಿಂದ ಇಲ್ಲಿ ಊಟ ಮಾಡೋಣ ಅಂತ ನಿಲ್ಲಿಸಿದ್ವಿ. ಊಟ ಕೂಡ ಮಾಡ್ಕೊಂಡು ನಾವು ಬೆಂಗಳೂರಿಗೆ ಹೊರಟ್ವಿ. ನಾಳೆಯಿಂದ ಬೆಂಗಳೂರು ವಿಡಿಯೋಸ್ ಬರುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದಂತೂ ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾಳೆ ಒಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಸ್ಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ okay, bye bye, take care ಸ್ನೇಹಿತರೆ.